ಆ ಹಳ್ಳಿಯಲ್ಲಿ ಕೆಲವು ಹೆಣ್ಣು ಮಕ್ಕಳು ತಾವು ಯಾವುದಾದ್ರೂ ಕೆಲಸ ಮಾಡ್ಲಿಕ್ಕಿಂತ ಮುಂಚೆ ಮುಸ್ಲಿಂ ಹೆಣ್ಣು ಮಕ್ಕಳು ಊರಿನ ಪುರೋಹಿತರ ಬಳಿಗೆ ಬಂದು ಸ್ವಾಮಿ ರಾಹುಕಾಲ ಯಾವುದು ಅಂತ ಕೇಳ್ಕೊಂಡು ಹೋಗೋದನ್ನ ನಾನು ನೋಡ್ತಿದ್ದೆ. ಈ ದೇಶದ ಬಹುತೇಕ ಮುಸಲ್ಮಾನರು ಸಾಮಾನ್ಯವಾಗಿಯೇ ಇದ್ರು. ನೀವು ಹಿಂದೂಗಳನ್ನು ಭಡಕಾಯಿಸೋದು ಸುಲಭ ಇಲ್ಲ. ಇಲ್ಲೇ ನಾನು ನಿಂತ್ಕೊಂಡು ಏನಾದ್ರೂ ಭಡಕಾಯಿಸುವ ಭಾಷಣ ಮಾಡಿದ್ರೆ ನಂಗೆ ಗೊತ್ತಿದೆ ನೀವೇನ್ ಮಾಡ್ತೀರಾ ಅಂದ್ರೆ ಒಂದ್ಸಲ ಗೂಗಲ್ ಸರ್ಚ್ ಮಾಡ್ತೀರಾ, ಹೌದಾ ಇದು ನಿಜವಾ, ಒಂದ್ಸಲ ನೋಡ್ಬಿಡುವ ಅಂತ. ಒಂದು ಭಾಷಣದಿಂದ ಹಿಂದೂಗಳನ್ನ ಭಡಕಾಯಿಸಿ ಯಾರನ್ನೋ ಕೊಲೆ ಮಾಡ್ಲಿಕ್ಕೆ ಕಳಿಸ್ಬಿಟ್ಟ ಅನ್ನೋದು ಬಹುಶಃ ನಮ್ಮ ದೇಶದಲ್ಲಿ ನಡೆದೇ ಇಲ್ಲ ಯಾವತ್ತು. ಹಿಂದೂಗಳು ಆಲೋಚನೆ ಮಾಡ್ತಾರೆ, ಆಲೋಚನೆಯ ಸಾಮರ್ಥ್ಯ ಆದ್ರೆ ಮುಸಲ್ಮಾನರಿಗೆ ಹಂಗಿಲ್ಲ. ಬಾಬಾ ಸಾಹೇಬ್ರು ಏನ್ ಹೇಳಿದ್ರು ಅಂತಂದ್ರೆ ಮುಸಲ್ಮಾನರಿಗೆ ರಾಜಕೀಯ ಪ್ರಜ್ಞೆ ಇಲ್ಲ, ಮುಸಲ್ಮಾನರು ಎಲೆಕ್ಷನ್ ಅಲ್ಲಿ ವೋಟ್ ಮಾಡೋದಕ್ಕೆ ಅವರಿಗೆ ವಿಕಾಸದ ಬೇಕು ಅಂತಿಲ್ಲ, ಅವರಿಗೆ ಮಸೀದಿಗೆ ಯಾರ ನೆಲ ಹಾಸ್ ಹಾಕೊಡ್ತಾರೆ, ಯಾರ ಟೈಲ್ಸ್ ಹಾಕೊಡ್ತಾರೆ ಅಂತವ್ರು ಸಿಕ್ಕಿದ್ರು ಸಾಕು, ಅವ್ರಿಗೆ ವೋಟ್ ಹಾಕ್ಬಿಡ್ತಾರೆ ಮುಸ್ಲಿಂ. ಬಾಬಾ ಸಾಹೇಬ್ರು ಹೇಳಿದ್ರು. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಭಾರತದ ಸ್ವಾತಂತ್ರ್ಯ ಸಂಗ್ರಾಮ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಸಾವರ್ಕರ್ ಏನ್ ಹೇಳಿದ್ರು ಅದು ನಡೀತು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ. ಆಶ್ಚರ್ಯದ ಸಂಗತಿ, ನಾನು ಸಾವರ್ಕರ್ ಬರೆದಿರುವಂತ ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಪುಸ್ತಕವನ್ನ ಓದಿದ್ದೀನಿ. ಅದರ ಆಧಾರದ ಮೇಲೆ ಕನ್ನಡದಲ್ಲಿ ಒಂದು ಪುಸ್ತಕವನ್ನು ಬರೆದಿದ್ದೀನಿ. ಹೀಗಾಗಿ ಧೈರ್ಯವಾಗಿ ಹೇಳಬಲ್ಲೆ, ಸಾವರ್ಕರ್ ಆ ಪುಸ್ತಕವನ್ನು ಬರೆಯುವಾಗ ಇಡೀ ಸಾವಿರದ ಎಂಟುನೂರ ಐವತ್ತೇಳರ ಸಂಗ್ರಾಮದಲ್ಲಿ ಹಿಂದೂ ಮುಸಲ್ಮಾನರು ಹೇಗೆ ಒಗ್ಗಟ್ಟಾಗಿ ಫೈಟ್ ಮಾಡಿದ್ರು, ಅದು ಭಾರತದ ಅಂತಃಶಕ್ತಿಯಾಗಿ ನಿರ್ಮಾಣ ಆಯಿತು ಅನ್ನೋದನ್ನ ವಿಶದವಾಗಿ ವಿವರಿಸ್ತಾರೆ. ಮತ್ತು ಹಿಂದೂ ಮುಸಲ್ಮಾನರು ಒಗ್ಗಟ್ಟಾಗುವ ಆ ಸಂದರ್ಭವನ್ನ ಹೆಮ್ಮೆ ಪಟ್ಕೊಂಡು ಹೇಳ್ತಾರೆ. ಸ್ವತಃ ಬಹದ್ದೂರ್ ಶಾ ಜಫರ್ ಯಾರು ದೆಹಲಿಯ ಸುಲ್ತಾನನಾಗಿ ಆಳ್ತಾ ಇದ್ನೋ ಅವನು ಎಲ್ಲ ರಾಜರುಗಳಿಗೂ, ಭಾರತದ ರಾಜರುಗಳಿಗೂ ಒಂದು ಪತ್ರ ಬರೆದಿದ್ದ ಬರೆದಿದ್ದ ಮೊಘಲರ ಕೊನೆಯ ದೊರೆ. ಏನ್ ಪತ್ರ ಬರೆದಿದ್ದ ಅಂತಂದ್ರೆ, ಈಗ ಬ್ರಿಟಿಷರನ್ನ ಓಡಿಸ್ಲಿಕ್ಕೆ ನಾವೆಲ್ಲರೂ ಒಟ್ಟಾಗೋಣ, ಹಿಂದೂ ಮುಸ್ಲಿಂ ಎಲ್ಲ ರಾಜರು ಒಟ್ಟಾಗೋಣ, ಆನಂತರ ನಾವೆಲ್ಲರೂ ರಾಜರು ಸೇರಿಕೊಂಡು ಯಾರು ದೆಹಲಿಯನ್ನ ಆಳಬೇಕು ಅಂತ ನಿಶ್ಚಯ ಮಾಡ್ತಾರೋ ಅವರಿಗೆ ನನ್ನ ಕಿರೀಟವನ್ನು ಬಿಟ್ಟುಕೊಡ್ತೀನಿ ನಾನು ಅಂತ ಬಹದ್ದೂರ್ ಶಾ ಜಫರ್ ಹೇಳಿರುವಂತ ಉಲ್ಲೇಖವನ್ನ, ಪತ್ರವನ್ನು ಅದರಲ್ಲಿ ಉಲ್ಲೇಖ ಮಾಡ್ತಾರೆ. ಸಾವರ್ಕರ್ನ ಮುಸ್ಲಿಂ ವಿರೋಧಿ ಅಂತ ಹೇಳೋಕ್ಕಿಂತ ಮುಂಚೆ ಕೆಲವರು ಇದನ್ನು ಗಮನಿಸಬೇಕಾಗಿರುವಂತ ಸಂಗತಿ. ಆದ್ರೆ ಸಾವಿರದ ಎಂಟುನೂರ ಐವತ್ತೇಳರ ಸಂಗ್ರಾಮದ ನಂತರ ಬ್ರಿಟಿಷರು ನಿಶ್ಚಯ ಮಾಡಿದ್ರು ಮುಸಲ್ಮಾನರನ್ನು ಎಲ್ಲೆಲ್ಲಿ ಎತ್ತಿ ಕಟ್ಟಬೇಕು ಅಂತ ಸ್ಪಷ್ಟ ಮಾಡಿದ್ರು. ಅದಕ್ಕೆ ಸರಿಯಾಗಿ ಸರ್ ಸೈಯದ್ ಅಹಮದ್ ಖಾನ್ ತರದವರು ಸಿಕ್ಕಿದ್ರು. ಸಾವಿರದ ಎಂಟುನೂರ ಎಪ್ಪತ್ತಾರರಲ್ಲಿ Sir Syed Ahmad Khan two nation ಥಿಯರಿಯ ಒಂದು ಸಣ್ಣ ಬೀಜವನ್ನು ಬಿತ್ತಿದ್ರು. ಆ ಬೀಜದ ಆಧಾರದ ಮೇಲೆ ಎಲ್ಲವೂ ನಡೀತಿತ್ತು. ಮುಸಲ್ಮಾನರನ್ನ ಎತ್ತಿ ಕಟ್ಟುವಂತ ಪ್ರಕ್ರಿಯೆ ಆಗ್ತಿತ್ತು. ಈ ದೇಶದ ಬಹುತೇಕ ಮುಸಲ್ಮಾನರು ಸಾಮಾನ್ಯವಾಗಿಯೇ ಇದ್ರು. ನಾನು ಕೂಡ ಬಹಳ ಆಶ್ಚರ್ಯದಿಂದ ಹೇಳ್ತೀನಿ, ನಂಗೆ ಗೊತ್ತಿಲ್ಲ ನೀವು ಯಾರಾದ್ರೂ ಗಮನಿಸಿದ್ದೀರೋ, ನನ್ನೊಂದು ಪುಟ್ಟ ಹಳ್ಳಿ, ನಾನು ಬೆಂಗಳೂರಿನ ಹತ್ರ ಇರೋದು. ಆ ಹಳ್ಳಿಯಲ್ಲಿ ಕೆಲವು ಹೆಣ್ಣು ಮಕ್ಕಳು ತಾವು ಯಾವುದಾದ್ರೂ ಕೆಲಸ ಮಾಡ್ಲಿಕ್ಕಿಂತ ಮುಂಚೆ ಮುಸ್ಲಿಂ ಹೆಣ್ಣು ಮಕ್ಕಳು ಊರಿನ ಪುರೋಹಿತರ ಬಳಿಗೆ ಬಂದು ಸ್ವಾಮಿ ರಾಹುಕಾಲ ಯಾವುದು ಅಂತ ಕೇಳ್ಕೊಂಡು ಹೋಗೋದನ್ನ ನಾನು ನೋಡ್ತಿದ್ದೆ.
ಭಾರತದಲ್ಲಿ ತೀರಾ ಇತ್ತೀಚಿನವರೆಗೂ ಆ ಕಂಟತೆ ಇಲ್ಲ, ಅಂದ್ರೆ ಹಳ್ಳಿಗಳಲ್ಲಿ. ಆದ್ರೆ ಕೆಲವು ಪಟ್ಟಣಗಳಲ್ಲಿ ಎಲ್ಲೆಲ್ಲಿ ಈ ವಿಷಬೀಜ ಬಂತು ಅಲ್ಲೆಲ್ಲ ಆಯ್ತು. ಬ್ರಿಟಿಷರು ಈ ವಿಷಬೀಜವನ್ನು ಬಿತ್ತುವಂತ ದೊಡ್ಡ ಪ್ರಯತ್ನವನ್ನ ವ್ಯವಸ್ಥಿತವಾಗಿ ಮಾಡಿದ್ರು ಸಾವಿರದ ಎಂಟುನೂರ ಐವತ್ತೇಳರ ಸಂಗ್ರಾಮದ ನಂತರ. ಸಾವಿರದ ಒಂಬೈನೂರ ಐದರಲ್ಲಿ ಬಂಗಾಳದ ವಿಭಜನೆ ಮಾಡಿದ್ರು. ದೇಶ ವಿಭಜನೆಯ ಮೊದಲನೇ ಕಲ್ಪನೆ ಸಿಗದಲ್ಲೇ. ಬಂಗಾಳ ಇವತ್ತೇನು ನಾವು ಪೂರ್ವ ಬಂಗಾಳ ಬಂಗಾಳವನ್ನು ಒಟ್ಟಾರೆಯಾಗಿ ನೋಡ್ತಿದ್ದೀವೋ, ಅಂದ್ರೆ ಒಂದು ಪಶ್ಚಿಮ ಬಂಗಾಳ ನಮ್ಮ ಹತ್ರ ಇದೆ, ಇನ್ನೊಂದು ಬಂಗಾಳ ಪಾಕಿಸ್ತಾನ ಆಗೋಗಿದೆಯಲ್ಲ, ಅದನ್ನು ಅವತ್ತೇ ಅವರು ಡಿವೈಡ್ ಮಾಡಿದ್ರು. ಮುಸಲ್ಮಾನರು ಜಾಸ್ತಿ ಇರೋದನ್ನು ಪೂರ್ವ ಬಂಗಾಳ ಅಂತ ಕರೆದ್ರು, ಹಿಂದೂಗಳು ಜಾಸ್ತಿ ಇರೋದನ್ನು ಪಶ್ಚಿಮ ಬಂಗಾಳ ಅಂತ ಕರೆದ್ರು. ಅಂದ್ರೆ ಎಕ್ಸಾಕ್ಟ್ಲಿ ಡಿವೈಡ್ ಮಾಡಿ ತಲೆಗೊಂದು ಹುಳ ಬಿಡಬೇಕು. ಎಲ್ಲಿ ಮುಸಲ್ಮಾನರೇ ಇರ್ತಾರೋ ಅಲ್ಲಿ ಅವ್ರದೇ ಆಡಳಿತ ನಡೆಯುತ್ತೆ ಅಂತ ಒಂದ್ಸಲ ಹುಳ ಬಿಟ್ರೆ ಅವ್ರು ತಮ್ಮದೇ ಪ್ರತ್ಯೇಕ ಜಾಗಗಳನ್ನ ನಿರ್ಮಾಣ ಮಾಡ್ಕೊಳ್ತಾರೆ. ಇದು ಹಿಂದೂಗಳೊಂದಿಗೆ ಪರ್ಮನೆಂಟ್ ಜಗಳ ನಡೀತಿರುತ್ತೆ ಅನ್ನುವಂಥ ಪ್ರಮೇಯ. ಆದ್ರೆ ಆಶ್ಚರ್ಯ ಏನ್ ಗೊತ್ತೇ, ಇಡೀ ಸಾವಿರದ ಒಂಬೈನೂರ ಐದರ ಆ ಹೋರಾಟವನ್ನ, ಆ ಬಂಗಾಳ ವಿಭಜನೆಯನ್ನ ಹಿಂದೂಗಳು ಮತ್ತು ಮುಸಲ್ಮಾನರು ಪ್ರತಿಭಟಿಸಿದ್ದು ಹೇಗೆ ಅಂತಂದ್ರೆ ಸ್ವದೇಶಿ ಆಂದೋಲನದ ಮೂಲಕ. ಇನ್ನು ಗಾಂಧೀಜಿ ಎಂಟ್ರಿ ಕೂಡ ಆಗಿರಲಿಲ್ಲ. ರವೀಂದ್ರನಾಥ್ ಠಾಗೂರ್ ಆಕ್ಟಿವ್ ಪಾಲಿಟಿಕ್ಸ್ ನಲ್ಲಿ ಇದ್ದಂತ ಸಂದರ್ಭದಲ್ಲದು. ಎಂತ ಸ್ವದೇಶಿ ಆಂದೋಲನ ನಡೀತು ಅಂತಂದ್ರೆ ಚಿತ್ತರಂಜನ್ ದಾಸರಾದಿಯಾಗಿ ಹಳ್ಳಿ ಹಳ್ಳಿಗೂ ಸ್ವದೇಶಿಯ ವಿಚಾರ ಮುಟ್ಟು ಆರು ವರ್ಷಗಳ ಕಾಲ ಬ್ರಿಟಿಷರು ಪತರಗುಟ್ಟಿ ಹೋದರು. ಬ್ರಿಟಿಷರ ಎಕಾನಮಿ ಅಲಗಾಡ್ಬಿಡ್ತು. ಬ್ರಿಟಿಷರ ವಸ್ತುಗಳನ್ನ ಭಾರತದಲ್ಲಿ ಕೊಂಡುಕೊಳ್ಳೋರು ಇರಲಿಲ್ಲ. ಬ್ರಿಟಿಷರಿಗೆ ಯಾವುದೇ ವಸ್ತುವನ್ನ ಮಾರೋದಿಲ್ಲ ಅಂತ ಹಠ ಹಿಡಿದು ನಿಂತ್ಬಿಟ್ರು. ಪರಿಣಾಮ ಏನಾಯ್ತು ಅಂತಂದ್ರೆ ಆರು ವರ್ಷಗಳಲ್ಲಿ ಬ್ರಿಟಿಷ್ ಸರ್ಕಾರ ತಾನು ಯಾವ ನಿರ್ಣಯವನ್ನು ಘೋಷಣೆ ಮಾಡಿತ್ತೋ ಅದನ್ನ ವಾಪಸ್ ತೆಗೆದುಕೊಂಡು ಪೂರ್ವ ಬಂಗಾಳ ಮತ್ತು ಪಶ್ಚಿಮ ಬಂಗಾಳವನ್ನ ಒಂದಾಗಿದೆ ಅಂತ ಘೋಷಣೆ ಮಾಡ್ತು. ಬಹುಶಃ ನನಗನ್ಸುತ್ತೆ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಆನಂತರದ ಕಾಲಘಟ್ಟದಲ್ಲಿ ಲಾಜಿಕಲ್ ಎಂಡಿಗೆ ಪರ್ಫೆಕ್ಟ್ ಆಗಿ ಮುಟ್ಟಿದ ಏಕಮಾತ್ರ ಹೋರಾಟ ಬಂಗಾಳದ ವಿಭಜನೆಯ ಹೋರಾಟ. ಮತ್ತು ಆ ಹೋರಾಟದಲ್ಲಿ ಮಹಾತ್ಮ ಗಾಂಧೀಜಿ ಇರಲಿಲ್ಲ. ಸಾವಿರದ ಒಂಬೈನೂರ ಆರರಲ್ಲಿ ಈ ಈ ಹೋರಾಟ ನಡೀತಾ ಇರುವಾಗಲೇ ಮುಸ್ಲಿಂ ಲೀಗ್ ಅಂತ ಒಂದು ಸ್ಥಾಪನೆ ಆಯಿತು. ಈ ಮುಸ್ಲಿಂ ಲೀಗ್ ಸ್ಥಾಪನೆ ಆಗಿದ್ದು ಯಾಕೆ ಅಂತಂದ್ರೆ, ಕಾಂಗ್ರೆಸ್ನಲ್ಲಿ ಮುಸಲ್ಮಾನರಿಗೆ ನೀವು ವ್ಯಾಲ್ಯೂ ಕೊಡೋದಿಲ್ಲ, ಅದಕ್ಕೆ ನಾವು ಮುಸಲ್ಮಾನರೇ ಪ್ರತ್ಯೇಕವಾಗಿ ಒಂದು ಮಾಡ್ಕೊಳ್ತೀವಿ ಅಂತ ಅವ್ರಿಗಾಯ್ತು. ಮುಸಲ್ಮಾನರದೊಂದು ಪ್ರಾಬ್ಲಮ್ ಏನು ಅಂತಂದ್ರೆ, ನಾನು ತುಂಬಾ ನೇರವಾಗಿ ಹೇಳ್ತೀನಿ, ಅವ್ರನ್ನ ಭಡಕಾಯಿಸೋದು ಬಹಳ ಸುಲಭ. ನೀವು ಹಿಂದೂಗಳನ್ನು ಭಡಕಾಯಿಸೋದು ಸುಲಭ ಇಲ್ಲ. ಇಲ್ಲೇ ನಾನು ನಿಂತ್ಕೊಂಡು ಏನಾದ್ರೂ ಭಡಕಾಯಿಸುವ ಭಾಷಣ ಮಾಡಿದ್ರೆ ನಂಗೆ ಗೊತ್ತಿದೆ ನೀವೇನ್ ಮಾಡ್ತೀರಾ ಅಂದ್ರೆ ಒಂದ್ಸಲ ಗೂಗಲ್ ಸರ್ಚ್ ಮಾಡ್ತೀರಾ, ಹೌದಾ ಇದು ನಿಜವಾ, ಒಂದ್ಸಲ ನೋಡ್ಬಿಡುವ ಅಂತ, ಸ್ವಲ್ಪ ಒಂದ್ಸಲ ಕೇಳುವ ಮರ ಯಾಕೆ ಸುಮ್ಮನೆ ಅಂತ. ಹಿಂದೂಗಳು ಬಹಳ ಸುಲಭ ಭಡಕಾಯಿಸ್ಲಿಕ್ಕೆ ಆಗೋದಿಲ್ಲ. ಒಂದು ಭಾಷಣದಿಂದ ಹಿಂದೂಗಳನ್ನ ಭಡಕಾಯಿಸಿ ಯಾರನ್ನೋ ಕೊಲೆ ಮಾಡ್ಲಿಕ್ಕೆ ಕಳಿಸ್ಬಿಟ್ಟ ಅನ್ನೋದು ಬಹುಶಃ ನಮ್ಮ ದೇಶದಲ್ಲಿ ನಡೆದೇ ಇಲ್ಲ ಯಾವತ್ತು. ಹಿಂದೂಗಳು ಆಲೋಚನೆ ಮಾಡ್ತಾರೆ, ಆಲೋಚನೆಯ ಸಾಮರ್ಥ್ಯ ಇದೆ. ಆದ್ರೆ ಮುಸಲ್ಮಾನರಿಗೆ ಹಂಗಿಲ್ಲ. ಒಬ್ಬ ಮೊಹಮ್ಮದ್ ಜುಬೇರ್ ಒಂದು ಟ್ವೀಟ್ ಮಾಡಿ ಒಂದು ಹೆಣ್ಣು ಮಗಳ ವಿರುದ್ಧ ಭಡಕಾಯಿಸ್ತಾನೆ. ಆ ಹೆಣ್ಣು ಮಗಳ ವಿರುದ್ಧ ಭಡಕಾಯಿಸಿದ್ದಕ್ಕೆ ಮುಸಲ್ಮಾನರು ಎದ್ದು ನಿಂತ್ಕೊಂಡು ಹೇಳ್ತಾರೆ, ಸರ್ ತನ್ಸೆ ಜುದಾ, ತಲೆ ಕಡದೆ ಕಡಿತೀವಿ ಅಂತ. ರಾಜಸ್ಥಾನದಲ್ಲಿ ಯಾರ ತಲೆ ಕಡಿತಾರೆ? ಒಬ್ಬ ಟೈಲರ್ನ ತಲೆ ಕಡಿತಾರೆ ಹೋಗಿ.
ಮತ್ ನಾನು ಹೇಳಬೇಕು ಅಂತಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಇದನ್ನ ಚೆನ್ನಾಗಿ ಹೇಳ್ತಾರೆ. ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಮುಸಲ್ಮಾನರಿಗೆ ರಾಜಕೀಯ ಪ್ರಜ್ಞೆ ಬಹಳ ಕಡಿಮೆ. ಬಾಬಾ ಸಾಹೇಬರ ಮಾತನ್ನು ನಾನು ಹೇಳ್ತಿರೋದು, ಇದು ನನ್ನ ಮಾತಲ್ಲ. ಪೊಲೀಸರು ಸುಮೋಟೋ ಕೇಸ್ ತಗೋಬೇಕಿದ್ರೆ ಬಾಬಾ ಸಾಹೇಬರ ಮೇಲೆ ತಗೋಬೇಕು. ಬಾಬಾ ಸಾಹೇಬರು ಏನ್ ಹೇಳಿದ್ರು ಅಂತಂದ್ರೆ, ಮುಸಲ್ಮಾನರಿಗೆ ರಾಜಕೀಯ ಪ್ರಜ್ಞೆ ಇಲ್ಲ, ಮುಸಲ್ಮಾನರು ಎಲೆಕ್ಷನ್ ಅಲ್ಲಿ ವೋಟ್ ಮಾಡೋದಕ್ಕೆ ಅವರಿಗೆ ವಿಕಾಸದ ಬೇಕು ಅಂತಿಲ್ಲ, ಅವರಿಗೆ ಮಸೀದಿಗೆ ಯಾರ ನೆಲ ಹಾಸು ಹಾಕೊಡ್ತಾರೆ, ಯಾರ ಟೈಲ್ಸ್ ಹಾಕೊಡ್ತಾರೆ ಅಂಥವ್ರು ಸಿಕ್ಕಿದ್ರು ಸಾಕು, ಅವ್ರಿಗೆ ವೋಟ್ ಹಾಕ್ಬಿಡ್ತಾರೆ ಮುಸ್ಲಿಂ. ಬಾಬಾ ಸಾಹೇಬ್ರು ಹೇಳಿದ್ರು. ಆ ಪ್ರಜ್ಞೆ, ಬೆಳವಣಿಗೆಯ ಪ್ರಜ್ಞೆ, ಸಮೂಹ ಬೆಳವಣಿಗೆಯ ಪ್ರಜ್ಞೆ, ಇದೆಲ್ಲವನ್ನು ಬಿಟ್ಟು ನನ್ನ ಮತ ಇದರ ಆಚೆಗೆ ಹೋಗದೆ ಇರುವಂತ ಸ್ಥಿತಿ ಅವರದ್ದು ಇದೆಲ್ಲ ಬಡಕಾಯಿಸೋದು ಬಹಳ ಸುಲಭ. ಮುಸ್ಲಿಂ ಲೀಗ್ ಆ ಪ್ರಯತ್ನಕ್ಕೆ ನಿಂತುಕೊಳ್ತು.